ಗ್ರೇನ್ ಬೇಸ್ಡ್ ಇಂಡಸ್ಟ್ರಿಗಳಿಗೆ ಒಪ್ಪಂದ ಮಾಡಿಕೊಂಡು ನೀವೊಂದು ಬೆಲೆಯನ್ನಲ್ಲಿ ಖರೀದಿಸ್ಬೋದು ಅಂತ ಹೇಳಿ ಒಂದು ಯೋಜನೆಯನ್ನು ಇವಾಗ ಸರ್ಕಾರ ಬಿಡುಗಡೆ ಮಾಡಿರುವಂಥದ್ದು. ಆದರೆ ರೈತರಿಗೆ ನಿರಂತರವಾಗಿ ನಡೀತಿರುವಂಥ ಏನು ಸಂಕಷ್ಟ ಇದೆ, ಈಗ ಬೆಲೆ ವಿಮೆ ಬಗ್ಗೆ ಇರ್ಬೋದು, ಹಾಗೆಯೇ ಬೆಳೆ ಸಾಂಪ್ರದಾಯಿಕವಾಗಿರುವಂಥ ಬೆಳೆಗಳಲ್ಲಿ ಹಲವಾರು ರೋಗಗಳು ಬಂದಾಗ ಅದಕ್ಕೆ ಸರ್ಕಾರ ಬೆಂಬಲ ಕೊಡದೇ ಇರೋ ರೀತಿಯಲ್ಲಿ ನಡ್ಕೊಂತಿರುವಂಥ ಏನು ಧೋರಣೆ ಇದೆ, ಅದರ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ರೈತ ಸಂಘಟನೆಗಳೊಂದಿಗೆ ಒಂದು ಬೃಹತ್ ಹೋರಾಟವನ್ನು ಹಮ್ಮಿಕೋಬೇಕು ಅಂತ ತೀರ್ಮಾನ ಮಾಡಿದೆ. ಅದರಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಎರಡು ಹಂತದಲ್ಲಿ ಹೋರಾಟ ನಡೆಯುತ್ತೆ. ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ 27 ಮತ್ತು 28ನೇ ತಾರೀಕು ನವೆಂಬರ್ ಎಲ್ಲ ವಿಧಾನಸಭಾ ಕ್ಷೇತ್ರ ಕೇಂದ್ರಗಳಲ್ಲಿ ನಡೆಯುತ್ತೆ. ಹಾಗೆಯೇ ಜಿಲ್ಲೆಯಲ್ಲಿ ಡಿಸೆಂಬರ್ 2ನೇ ತಾರೀಕಂದು ಒಂದು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಮುಖವಾಗಿ ಇದನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ರೈತ ಮೋರ್ಚಾ ಇದನ್ನು ಮುಂದೊಡಿಸುತ್ತೆ. ಹಾಗೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ರೈತಪರ ಸಂಘಟನೆಗಳು, ಹಾಗೆಯೇ ವಿವಿಧ ಅಸೋಸಿಯೇಷನ್ಗಳು ಏನಿದ್ದಾವೆ ಅವನ್ನೆಲ್ಲರನ್ನೂ ಒಳಗೊಂಡಂತೆ ಅವನ್ನೆಲ್ಲರನ್ನ ಆಗಲೇ ಈಗ ಸಂಪರ್ಕ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಹಾಗೆ ಸ್ಥಳೀಯವಾಗಿರುವಂಥ ಸಮಸ್ಯೆಗಳು, ಇದು ಕೆಲವು ರಾಜ್ಯಾದ್ಯಂತ ಇರಲ್ಲ. ಈಗ ನಮ್ಮ ಕಾಫಿದು ಇರ್ಬೋದು, ಮೆಣಸಿಂದಿರ್ಬೋದು, ಅದು ಕೆಲವು ಜಿಲ್ಲೆಗಳಿಗಷ್ಟೇ ಸೀಮಿತವಾಗಿರುವಂಥವು ಇದ್ದಾವೆ. ಆ ವಿಷಯಗಳನ್ನು ನಾವು ತಗೊಂಡು ಈ ಒಂದು ಹೋರಾಟವನ್ನು ಹಮ್ಮಿಕೊಳ್ತಿದ್ದೇವೆ. ಹಾಗಾಗಿ ಅದಾದಮೇಲೆ ಈ ಎರಡು ಹಂತದ ನಂತರ ಡಿಸೆಂಬರ್ 8ನೇ ತಾರೀಕಿಗೆ ಏನು ಅಧಿವೇಶನ ಪ್ರಾರಂಭ ಆಗ್ತಾ ಇದೆ, ಬೆಳಗಾವಿ ಚಲೋ ಮಾಡಿ ಅಲ್ಲಿ ವಿಧಾನಸೌಧವನ್ನು ಮುತ್ತಿಗೆ ಹಾಕುವಂಥ ಒಂದು ಹೋರಾಟವನ್ನು ಈಗಾಗಲೇ ರೂಪುರೇಷೆಗೊಳಿಸಿದ್ದೇವೆ. ಹಾಗಾಗಿ ಈ ಒಂದು ಹೋರಾಟದ ಅಡಿಯಲ್ಲಿ ಆಗಿರತಕ್ಕಂಥ ವಿಶೇಷ ಬೇರೆ ಬೇರೆ ಏನು ಬೆಂಬಲ ಬೆಲೆಗಳಿರ್ಬೋದು, ಹಾಗೆಯೇ ನಮ್ಮ ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಇರ್ಬೋದು, ಇದೆಲ್ಲದ ಬಗ್ಗೆ ನಮ್ಮ ಮಾನ್ಯ ಸಕಲೇಶಪುರ ಆಲೂರು ಕಟ್ಟಾಯ ಕ್ಷೇತ್ರದ ಶಾಸಕರಾದಂಥ ಸಿಮೆಂಟ್ ಮಂಜಣ್ಣನವರು ತಮಗೆ ತಿಳಿಸ್ಕೊಡ್ತಾರೆ.